ಅಮ್ಮ ಅಮ್ಮ ಅಮ್ಮ, ಯಾತನ ಕೊಲಮ್ಮ ತಿಂಬಕ್ಕೆ? ಅಮ್ಮ, ಯಾತನ ಕೊಲಮ್ಮ? ಅಮ್ಮ, ಕೊಲಮ್ಮ. ಅಪ್ಪಾಜಿ ಬರುತ್ತಲ್ಲಮ್ಮ, ಅವ ತಗೊಂಬರುತ್ತೆ ಹೇಳು. ಹ್ಞೂ, ಯಾಕೆ ತಿಂತೀಯ? ಹಾಂ, ತರುತ್ತೆ ಬಿಡು. ಹ್ಞೂ, ಎಲ್ಲ ಯಾತೋ ಇಲ್ಲ, ಮನೆಯಾಗೆ ಖಾಲಿ ಆಗೈತೆ, ತಕೊಂಬಂದು ಕೊಡುತ್ತೆ ಬಿಡು. ಹ್ಞೂ, ಯಾವಾಗ ಬರ್ಬೇಕಾದ್ರೆ ಯಾತನ ತಕೊಂಬರುತ್ತೆ. ಸುಮ್ಮನೆ ಬಂದಮೇಲೆ ಯಾತನ ತಿನ್ಮಂತೆ. ಹ್ಞೂ, ಅಪ್ಪಾಜಿ ತರುತ್ತೆ ಜ್ಯೂಸು ಮತ್ತು ಕೇಕು, ಬ್ರೆಡ್ಡು, ಚಕ್ಲಿ ಎಲ್ಲ ತಂಬ್ತೀನಿ ಗುಂಡಮ್ಮಂಗೆ ಅಂತ ಹೇಳೈತೆ ಅಪ್ಪಾಜಿ. ಎಲ್ಲ ತತ್ತೀನಿ ಅಂತ ಹೇಳೈತೆ, ತತ್ತೈತೆ, ತಿನ್ಮಂತೆ. ಹ್ಞೂ, ಎಲ್ದಪ್ಪ ಕೋಲು? ನಾನು ಅಂಗಡಿಗೆ ಹೋಗ್ತಾ ಬರ್ತೀನಿ. ಎಲ್ದಪ್ಪ ಕೋಲು? ಹ್ಞೂ, ಅಂಗಡಿಗೆ ಹೋಗ್ತೀನಿ ನಾನು. ಅಪ್ಪಾಜಿ ಇನ್ನೂ ಲೇಟು ಬರಲ್ಲ. ಹ್ಞೂ, ಲೇಟು. ಕೋಲಮ್ಮ, ಎಲ್ದಪ್ಪ ಕೋಲಮ್ಮ? ಓ ಬೇಡಮ್ಮ, ಎರಡು ರೂಪಾಯಿ ಎಲ್ಲನ ಕೆಮ್ಮಾಗುತ್ತೆ, ಸುಮ್ಕಿರು. ಹ್ಞೂ, ಮೊದಲೇ ಯಾಕೋ ಕೆಮ್ತೀಯ, ಬೇಡ ಸುಮ್ಕಿರು. ಬರುತ್ತೆ, ಈಗ ಬರುತ್ತೆ ಅಪ್ಪಾಜಿ, ಈಗ ತಗೊಂಡು ಬರುತ್ತೆ. ಆಮೇಲೆ ಯಾತನ ಕೊಡಿಸ್ತೀನಿ. ಹ್ಞೂ, ಬಾ ಒಂದು ಸಣ್ಣ ಮನಿಕ್ಕೆ. ಜೋಲಿ ಲಾಲಿ ಲಾಲಿ ಜೋಲಿ ಕಕ್ಕನ ಮನಿಕೆಮ್ತೀಯಾ ಲಾಲಕ್ಕೆ? ಹ್ಞೂ, ಬ್ಯಾಲಪ್ಪ. ಜೋಲೆ ಕಾಕ್ ನೆಂದ್ರ ನಗಾದ. ಅವ ಸಣ್ಣ ಹುಡುಗಿ ಗನವ ಜೋಲೆಗೆ ಮನಿಕೆಂತಿದ್ದೆ. ಗುಂಡಮ್ಮ, ನಮ್ಮ ಗುಂಡು ಬಂಗಾರ ಇದು, ನಮ್ಮ ಗುಂಡ. ಏನು ಚೆನ್ನಾಗೈತ. ಹ್ಞೂ, ಯಾಕಮ್ಮ ಯಾಕ ಕುಸು ಕುಸು ಅಂತಾಳ ಅವಾಗಿಂದಾನ? ಅಯ್ಯೋ, ಯಾತನ ಕೊಡು, ಯಾತನ ಕೊಡು, ಇಲ್ಲಾಂದ್ರೆ ಎರಡು ರೂಪಾಯಿ ಕೊಡು ಅಂತ ಕುಸು ಕೊಡ್ತಾ ಇದ್ದಾಳೆ ಅವಾಗಿಂದ. ನಿಮ್ಮ ಅಪ್ಪ ಬೋತೈತೆ ತತ್ತೈತೆ ಬಿಡಮ್ಮ ತಿನ್ಮಂತೆ ಅಂದರೆ ಕುಸು ಕೊಡ್ತಾ ಇದ್ದಾಳೆ. ಹ್ಞೂ, ನಂತಾಗೆ ಚಿಲ್ಲರಿಲ್ಲ. ಬಾ, ನಾನೇ ಕೊಡಿಸ್ತೀನಿ. ಒಂದು ಐದು ರೂಪಾಯಿ ಬಿಸ್ಕತ್ತಿನ ಪಟ್ನ ನಾನು ಯಾತನ ಕೊಡಿಸ್ತೀನಿ, ಬಾರಮ್ಮ. ಬಿಡಜ್ಜಿ ಇವಾಗ ತರುತ್ತೆ. ಹ್ಞೂ, ಆಯಪ್ಪ ಬರ್ತೀನಿ ಬರ್ತಾ ಇದ್ದೀನಿ ಅಂತ ಇವಾಗ ತರುತ್ತೆ ಬಿಡು, ತಂದಾಗ ತಿಂತಾಳೆ. ಯಾಕೆ ಯಾಕಿದ್ದೆ ಯಾಕೆ? ಅಜ್ಜಿ ಕೊಟ್ಟಂತೆ, ಇಕ್ಕ ಬರ್ತೀನಿ. ಬಾ ಹೋಗೋಣ, ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಯಾತನ ಕೊಡಿಸ್ತೀನಿ, ಬಾ ಹೋಗೋಣ ಬಾ. ನಮ್ಮ ಅಮ್ಮಣಿ ಬೋಲ ಅದೃಷ್ಟ ಮಾಡಿದ್ಲು. ಹ್ಞೂ, ಹೆಂಗನ ಈ ಮನೆ ಬಂದಾಗಿಂದನು ನನ್ನ ಮಕ್ಕಳು ಸಂತೃಪ್ತಿ ಹೊಟ್ಟೆ ತುಂಬ ಉಣ್ತಾರೆ, ಸೆನಕ ಇದ್ದಾರೆ. ಇವತ್ತಿನ ಸೆನಕ್ ನೋಡಿಕ ಮತ್ತೆ ಹುಡುಗರ್ನ ಪಾಪ ಅಲ್ಲಿ ನನಗೆ ಯಾತನ ಕೊಡಿಸ್ಬೇಕಂದ್ರು ಆಗ್ತಿರ್ಲಿಲ್ಲ ಹುಡುಗರಿಗೆ. ಹ್ಞೂ, ಕೊಡ್ಸಮ್ಮ ಕೊಡ್ಸಮ್ಮ ಅಂತ ಹೊತ್ತು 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 ಸುಮ್ಮನಾಗವು. ಇವಾಗ ಹೆಂಗ ಅತ್ತ ಯಾತನ ಆಗಲಿ ತಿಂತ ಹುಡುಗರು ಒಬ್ರು ತಿಂಬದ್ ನೋಡಿ ಕೇಳ್ತಾರೆ. ಹ್ಞೂ, ಮಕ್ಳು ಮಕ್ಳು ಯಾತನ ತಿಂತಿದ್ರೆ ಯಾರನ್ನ ಒಬ್ರು ತಿಂಬದ್ ನೋಡಿ ಅಮ್ಮ ನನಗೂ ಅದನ್ನೇ ಕೊಡಿಸು ಅಂತಾರೆ. ಹ್ಞೂ, ನಿಜವಾಗ್ಲೂ ಅವಾಗ ನನಗೆ ಕೊಡ್ಸೋಕೆ ಆಗ್ತಿರ್ಲಿಲ್ಲ. ಏನೋ ಒಂಥರ ಖುಷಿ ಆದಂಗೆ ಆಗುತ್ತೆ. ಹ್ಞೂ, ತಿಂತ ಬಿಡಪ್ಪ ನಮ್ಮ ಹುಡುಗರು ನಮ್ಮಂಗೆ ಆಗುತ್ತೆ. ಅವಾಗ ಒಂಥರ ಜೀವೆಲ್ಲ ಇಸಿಕ್ಯಂಗಾಗೋದು. ನೋಡಪ್ಪ ಹುಡುಗರು ತಿಂತಾವೆ, ನಮ್ಮ ಹುಡುಗರು ಕೇಳ್ತಾವೆ, ಕೊಡ್ಸೋಕ್ಕಾಗಲ್ಲ ಅಮ್ಮಂಗಾಗೋದು. ಏನೇ ಅಂದ್ರು ಉಣ್ಬೇಕು ಹೊಟ್ಟೆ ತುಂಬಾನ, ಹೆಂಗೆ ಅಂದ್ರು ಯಾತನ ಕೊಡಿಸ್ಬೇಕಲ್ಲ ಹುಡುಗರು ಅಂದಮೇಲೆ ಅಂಗಡಿ ಮನೆ ತಿಂಡಿ ತಿಂಬದಿದ್ದೇ ಇರುತ್ತಲ್ಲ. ಇವಳಾಕ ಬತ್ತಾ ಇದ್ದಾಳೆ. ಏನೇ ನಮ್ಮಮ್ಮ ಇನ್ನು ನನ್ನ ಕೆಡಬೇಕು ಅಂತ ಟ್ಯಾಂಕಿನ ತಕ್ಕಂದು ಎಣ್ಣೆ ಒಯ್ದಿದೀಯೇನೆ? ಹ್ಞೂ, ಅದು ಯೋಟಂದು ಎಣ್ಣೆ ಒಯ್ದು ಸೋಪಿನ ಪುಡಿ ಎಲ್ಲ ಉದುರಿಸಿ ಅವಳೆ. ಸೋಪಿನ ಪುಡಿ ಎಲ್ಲ ಹಾಕಿ ಎಣ್ಣೆ ಎಲ್ಲ ಹಾಕಿದೀನಿ, ನಮ್ಮಮ್ಮ ಹಿಂಗೆ ಕೆಡವಬೇಕು ಅಂತ.
ಏಯ್ ಹೋಗು ತಲ್ಕೆಟ್ ಲೌಡಿ, ಇಲ್ಲಿ ಯಾಕೆ ಬಂದಿದ್ಯಾ ನಾನು ಕೊಟ್ಟೆ? ನಾನು ಯಾಕೆ ಬೀಳ್ಸಕ್ಕೆ ಹೋಗಾನೆ? ನಾವೊಬ್ರಿಗೆ ನಮಗೆ ಮಾಡಿದ್ರು ನಾವು ಇನ್ನೊಬ್ರಿಗೆ ಮಾಡಕ್ಕೆ ಹೋಗಲ್ಲ. ಹಾಂ, ನೀವು ನಾವು ಬೀಳಲಿ ಅಂತ ಹೇಳಿ ನೀವು ಮಾಡಿದಿರ ಹೊರತು ನಾನು ಮಾಡಿಲ್ಲ. ಹಾಂ, ಆ ದೇವ್ರ ಇದ್ದಾನೆ, ನಾನು ಮಾಡಿಲ್ಲ ಕಣೇ, ನಾನು ಮಾಡಿಲ್ಲ. ಯಾವಳು ಮಾಡಿಲ್ಲ ಹೋಗಿ ಕೇಳ್ಕೆ ಹೋಗು. ಏ ನೀನು ಬಿಟ್ರೆ ಯಾವಳು ಮಾಡಿಲ್ಲ ಅಂಬೋದು ಗೊತ್ತು ಕಣೇ, ನೀನೇನಿ ಮಾಡಿರೋದು, ನೀನೇನಿ. ಮಾತಾಡ್ಬೇಡ ಸುಮ್ಮ ಸುಮ್ಮನೆ ಏನೇನೋ ಕೇಣಿಕೊಂಡು ಇಲ್ಲಿ ಜಗಳ ಮಾಡಕ್ಕೆ ಬಂದಿದ್ದೀಯ ಅಂದ್ರೆ ಅಷ್ಟೇ ನೋಡು. ಹಾಂ, ಇಲ್ಲಿಂದ ಸುಮ್ಮನೆ ಹೋದ್ರೆ ಸರಿ. ಹಸಿಕೆ ಮಮ್ಮ ಇದು ಕಾಲು ನೋವಾಗೈತೆ ಕಣೆ, ನೀನು ಬಂದು ನೋಡ್ತೀಯನೇ ಮತ್ತೆ? ಹಾಂ, ನೀನು ಬಂದು ನೋಡ್ತೀಯ, ನೀನೇ ಹಾಕಿರೋದು ಅಂಬೋದು ಗೊತ್ತೈತೆ. ನಮ್ಮಮ್ಮ ಇವಾಗ ಕಾಲು ನೋವಾಗಿರೋದ್ ಕಾರಣ ನೀನೇನೆ. ಬಾರೆ ಮತ್ತೆ ನೋಡು, ಬಾರೆ. ನಮ್ಮಮ್ಮ ಇಂದ ಸಾಕ್ರಿ ಮಾಡಿವಾಗ ನಮ್ಮಮ್ಮಗೆ ಮುದ್ದೆ ಅದು ಮಾಡಿಕ್ ಬಾರೆ ಬಾರೆ. ದುಡ್ಡು ಕೊಡ್ತೀಯನೇ ನೀನು? ಕೊಡ್ತೀಯ? ಕೊಡೆ ಮತ್ತೆ. ಹಾಂ, ಕೊಡ್ತೀಯ ನೀನು ದುಡ್ಡ? ಏಯ್ ನೋಡು, ಸುಮ್ಮನೆ ಬಿಟ್ರೆ ಸರಿ. ಯಾಕೆ ಒಯ್ಯೋದು ಯಾಕೆ? ಯಾಕ ನೋಡು, ಅಮ್ಮೈ ಒಯ್ತಾ ಇದ್ದಾಳೆ ಭವ್ಯಕಾಯ, ಅಮ್ಮೈ ಒಯ್ತಾ ಇದ್ದಾಳೆ ಇವಳು. ಬಿಡೆ, ನಮ್ಮ ಅಮ್ಮಗೆ ಒಯ್ಬೇಡ ಬಿಡೆ. ಯಾಕೆ ನಮ್ಮ ಅಮ್ಮಗೆ ಒಯ್ತಾ ಇದೆಯಾ ಬಿಡೆ. ಸುಮ್ಮನೆ ಬಿಡ್ರೆ, ಸುಮ್ಮನೆ ಬಿಟ್ರೆ ಸರಿ ನೋಡು, ಸುಮ್ಮನೆ ಬಿಡ್ರೆ. ಏನಿಲ್ಲ ನೋಡು, ಸುಮ್ಮನೆ ಬಿಟ್ರೆ ಸರಿ. ಯಾಕ ಇತ್ಲಾಗ ಎಳ್ಕ ಪುಚ್ಚು, ದರ ದರ ಎಳ್ಕಳ ಪುಚ್ಚು, ಇಲ್ಲಿ ಹೇಳ್ತೀನಿ ಎಳ್ಕ, ಇಲ್ಲಿ ಎಳ್ಕ, ಜೋರಾಗಿ ಎಳ್ಕ ಹೇಳ್ತೀನಿ. ಹಂಗೆ ಹಿಡ್ಕೊಂಡು ಇತ್ಲಾಗ ಹಿಂಗೆ ಎಳ್ಕ, ಹ್ಞೂ ಬಟ್ಟೆ ಹಿಡ್ಕೊಂಡು ಧರ್ರನ್ ಎಳ್ಕ ಹೇಳ್ತೀನಿ. ನಮ್ಮ ಅಮ್ಮಯ್ಯನೇ ಒಯ್ತೀನಿ ಕೋತಿ ಅಂತಾಳೆ. ಏ ಕೋತಿ ಮುಂಡೆ, ನಮ್ಮ ಅಮ್ಮಯ್ಯನೇ ಒಯ್ತೀಯನೇ? ಬಿಡ್ರೆ ಬಿಡ್ರೆ ರೋಡಿ, ನಮ್ಮ ಅಮ್ಮಯ್ಯನೇ ಒಯ್ತೀಯನೇ? ನಮ್ಮ ಅಮ್ಮಯ್ಯನೇ ಒಯ್ತೀಯ? ಏ ಕೋಳಿ ಜುಟ್ಟು, ಕೋಳಿ ಜುಟ್ಟು, ಸುಮ್ಮನೆ ಬಿಟ್ರೆ ಸರಿ ನೋಡು, ಬಿಟ್ರೆ ಸರಿ. ಯಾಕೆ ಒಯ್ಯೋದು? ಅಲ್ಲೋಡು ಒಡಿಯದ ಒಟ್ಟೊಟ್ಟಿಗೆ ಒಯ್ತೀಯ. ಏ ಕೋಳಿ ಜುಟ್ಟು, ಯಾರು ಇಲ್ಲದ್ ನೋಡ್ಕೊಂಡು ಆ ಆಂಟಿ ಒಯ್ಯಕ್ ಬಂದವಳೆ. ಇಕ್ರೆ ಹೇಳ್ತೀನಿ. ಹ್ಞೂ, ಯಾಕೆ ಒಯ್ಯಕ್ ಬಂದಿದ್ಲೇನು ಸೌಭಾಗ್ಯನ್ನ? ಹ್ಞೂ, ಹಿಡ್ಕೊಂಡು ಒಯ್ಯಕ್ ಬಂದವಳೆ. ಹ್ಞೂ, ಯಾರು ಇಲ್ಲದ್ ನೋಡಿ. ನಾನು ಎಣ್ಣೆ ಹಾಕಿದ್ದೀನಂತಾರೆ, ಅಮ್ಮ ಬೀಳಕ್ಕೆ ನಾನು ಕಾರಣ ಅಂತೆ, ನಾನು ಎಣ್ಣೆ ಹಾಕಿದ್ದೀನಿ ಅಂತ ಹೇಳ್ತಾಳೆ. ಹಾಂ ಹಾಂ, ಹಾಗಾದ್ರೆ ನೀವು ನಿನ್ನೆ ಸಹ ಅವಳನ್ನ ಬೀಳ್ಸಕ್ಕಂತ ತಾಯಿ ಮಗಳಿಬ್ರಾಳು ಎಣ್ಣೆ ಒಯ್ದೇ ಇದ್ದೀರಾ. ಅಲ್ಲಿ ಟ್ಯಾಂಕಿನ ತಕ್ಕ ಪಾಪ ಈ ಹುಡುಗಿ ಬಿದ್ದೈತಿ, ಪುಚ್ಚು ಸಣ್ಣ ಪಿಳೆ ಬಿದ್ದೈತಲ್ಲ, ಗೊತ್ತಾಗಲ್ವಿ? ಹಾಂ, ಇವತ್ತು ಮಾಡಿದ್ದುಣ್ಣ ಮಾರಾಯಮ್ಮಂಗೆ ನೀನು ಮಾಡಿರೋದು ನಿನಗೆ ಆಗೈತೆ ಅಷ್ಟೇನೆ. ಹಾಂ, ಏನು ಇಲ್ಲಿ ಗಲಾಟೆ ಮಾಡಕ್ಕೆ ಬಂದಿದೀಯಾ? ಓ, ನೀನೇ ಹಾಕಿರೋದು ಅಂತ. ಹ್ಞೂ, ಮತ್ತೆ ಇವಳೇ ಹಾಕಿರೋದು ಸೌಭಾಗಿ. ಹ್ಞೂ, ಇವಳು ಬಿಟ್ರೆ ಯಾವಳು ಹಾಕಿಲ್ಲ, ಇವಳೇ ಎಣ್ಣೆ ಒಯ್ದಿರೋದು ಟ್ಯಾಂಕಿಂತ ಬೀಳ್ಸಕ್ಕಾಗಿನ. ನಾನು ನಮ್ಮಮ್ಮೈನೂ ಬೀಳ್ಸಕ್ಕಾಗಿನ ಒಯ್ದವಳೆ. ಹ್ಞೂ, ನಮ್ಮಮ್ಮಯ್ಯ ಜಾರ್ ಬಿದ್ದೈತೆ, ಇವಾಗ ಓಡಾಡಕ್ ಬತ್ತಿಲ್ಲ ಕಾಲು, ಗೊತ್ತಾ? ಹಂಗಾಗೈತೆ. ನಾನು ನಮ್ಮ ಅಮ್ಮನ ಮ್ಯಾಕ್ ಬಿದ್ದೆ ದಬ್ಬೋ ಅಂತ ಬಿದ್ವಿ. ಹ್ಞೂ, ನಿಮಗೆ ಏನೂ ಏನೂ ಆಗಿಲ್ಲ. ಹ್ಞೂ, ನಾವೆಲ್ಲ ಒಯ್ದಾರು, ನೀವು ನಮ್ಮನ್ನು ಕೆಡಬೇಕು ಅಂತ ಮಾಡಿದ್ದೀರಾ. ನೀನೇ ಒಯ್ದಿದ್ಯಾ ಅಂಬೋದು ಗೊತ್ತು ನನಗೆ. ಅದಕ್ಕೆ ಮತ್ತೆ ಹ್ಞೂ ನಾವು ಒಯ್ದಿದ್ದು, ನಾನು ಭವ್ಯಕಾಯ ಸೇರ್ಕೊಂಡು ಒಯ್ದಿದ್ವಿ. ಓ, ನೀನು ಭವ್ಯಕಾಯ, ತಡಿಯ ನಿಮ್ಮಿಬ್ರಿಗೂ ಒಯ್ದಾವೆ. ಅವ ಆಂಟಿ ಮೇಲೆ ಜಗಳ ಮಾಡಕ್ ಬಂದಿದ್ಯಲ್ಲ, ಅವ ಆಂಟಿ ಅಲ್ಲ, ಅವ ಆಂಟಿಗೆ ಗೊತ್ತೇ ಇಲ್ಲ. ಹಾಂ, ಇದು ನಾನು ನಾನು ಪುಚ್ಚು ಸೇರ್ಕೊಂಡು ಹಾಕಿರೋದು, ನಿಮ್ಮಿಬ್ರನ್ನ ಕೆಡಬೇಕು ಅಂತ ನಾವು ಮಾಡಿರೋದು. ಮತ್ತೆ ನೀನು ಯಾಕೆ ಹಾಕಬೇಕಾಗಿತ್ತು, ನೀನು ಯಾಕೆ ಹಾಕಬೇಕಾಗಿತ್ತು ಅಂತ? ನಾವು ಹಾಕಿರೋದೇ ನೋವಾಗ್ಲಿಲ್ವಲ್ಲ, ನೀವು ಹಾಕಿರೋದು ನೋವಾಗೈತಲ್ಲ ಇವಾಗ. ನಮ್ಮ ಅಮ್ಮಗೆ ಆಸ್ಪತ್ರೆ ತೋರಿಸ್ಬರ್ರಿ. ಏ ಫಸ್ಟ್ ಮಾಡ್ದಾಳೆ ಯಾವಳೆ ಏಳೆ. ಓಹೋ, ಮಾಡಿ ಈಗ ಆಸ್ಪತ್ರೆ ತೋರಿಸ್ಬೇಕಂತ ಹೋಗಿ ಯಾವ ಆಸ್ಪತ್ರೆಗೂ ತೋರ್ಸಲ್ಲ. ಆ ಸಣ್ಣ ಹುಡುಗರ್ತಾಗೆ ಇಂತ ಮಾಡಿಸ್ಕೊಂಬಕ್ಕೆ ಮನ ಮರ್ಯಾದೆ ಬೇಡವೆ ನಿನಗೆ? ಅದಕ್ಕೆ ಮತ್ತೆ ಸಣ್ಣ ಹುಡುಗರಾಗಿ ಅಂತ ಮಾಡಿ ತೋರ್ಸಿರೆ ಮತ್ತೆ ಮರ್ಯಾದಿಲ್ದಂಗೆ ಮಾಡೋದು ಅಲ್ಲ. ದೊಡ್ಡರಾಗಿ ನಾವು ಇಂಥ ಮಾಡ್ಬೇಕು ಮಾಡಬಾರ್ದು ಅಂಬೋದು ಒಂದು ಸ್ವಲ್ಪ ಪರಿಜ್ಞಾನ ಬೇಡವಿ ಒಂದು ಈಟ. ನಾನು ನನಗೆ ಗೊತ್ತಾತು ಈ ಲೌಡ್ಯಾರೆ ಹಾಕಿರೋದು ಅಂತ ಹೇಳಿ.
ನಾನೇನಂದೆ, ಅವ್ರು ಮಾಡಿದ್ದ ಅವ್ರು ಉಮ್ತಾರೆ, ಬೇಡ ಕಣ್ರಮ್ಮ ಅಂದೆ. ಈ ಹುಡುಗರು ಸೇರ್ಕೊಂಡು ಮಾಡ್ಯಾವ, ನನಗೆ ಗೊತ್ತೇ ಇಲ್ಲ. ನನ್ನ ಮೇಲೆ ಜಗಳಕ್ಕೆ ಬಂದವಳು, ನನ್ನ ಹಿಡ್ಕೊಂಡು ಒಯ್ಯಕ್ಕೆ ಬಂದವಳು. ಎಷ್ಟು ಮಟ್ಟಿಗೆ ಇರ್ಬೇಡ ಇವಳು. ಹಾ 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 ನಾನು ಯಾತಕ್ಕೆ ಹಾಕಕ್ಕೆ ಹೋಗ, ನಾವಂತ ಮಾಡಕ್ಕೆ ಹೋಗಲ್ಲ. ಮಾಡಿದ್ದುಣ್ಣು ಮಾರಾಯ, ಅವ್ರು ಮಾಡಿರೋದು ಅವ್ರು ಅನುಭವಿಸ್ತಾನೆ ಅನುಭವಿಸ್ತಾರೆ. ಪರಮಾತ್ಮ ಇದ್ದಾನೆ, ನೋಡ್ತಿರ್ತಾನೆ. ಆ ಯಾರಿಗೇನು ಕೊಡ್ಬೇಕಂತ ಅವ್ನು ನೋಡ್ತಾನೆ ಅಂತೇಳಿ ನಾನು ನನಗೆ ಕೆಟ್ಟದ್ದು ಭಯ ಮಾಡ್ಯಾರೆ ಅಂತ ನಾನು ಕೆಟ್ಟದ್ದು ಮಾಡಬಾರ್ದು ಅಂತೇಳಿ ಸುಮ್ಮನಾಗಿದ್ದೀನಿ. ಈ ಹುಡುಗರು ಮಾಡಿದಾವೆ. ಅಮ್ಮಗೆ ಏನಾರ ಒಂದಿಟ್ಟು ಹೆಚ್ಚು ಕಮ್ಮಿ ಆಗಲಿ, ಅವಾಗ ಹೇಳ್ತೀನಿ. ನಾನು ಈಗ ಮಾತಾಡಲ್ಲ, ಆಮೇಲೆ ಮಾತಾಡ್ತೀನಿ. ಹ್ಞೂ, ನಾ ಇನ್ನೊಂದಿಟ್ಟು ಏನಾನ ಆಗ್ಬೇಕು ನಮ್ಮ ಅಮ್ಮಗೆ, ಅವಾಗ ಹೇಳ್ತೀನಿ. ಏ ಹೋಗಿ, ಹ್ಞೂ ಸುಮ್ಮನೆ. ಆಹಾ, ಯಾವಾಗ ಹೇಳು ಮಂತಿ, ಯಾವಾಗನ ಹೇಳು, ಸುಮ್ಮ ಮುಚ್ಕೊಂಡು ಹೋಗು ಇಲ್ಲಿಂದನ. ಏನಿಲ್ಲಿ ಬಿಗಿತಾ ಇದೀಯ? ಓಹೋ, ನೀನು ಮಾಡಿರೋದೇ ಅವ್ರು ಮಾಡ್ಯಾರ ಅಷ್ಟೇ, ಸರಿಯಾಗಿ ಮಾಡ್ಯಾರ ಹುಡುಗರು. ಹ್ಞೂ, ಸಣ್ಣ ಹುಡುಗರು ತಾಗೆ ಇಂಥವು ಮಾಡಿಸ್ಕೋಬೇಕಂದ್ರೆ ಅಷ್ಟೇನಿ. ಹ್ಞೂ, ನಿಮಗೆ ಮಾನ ಮರ್ಯಾದೆ ಇರ್ಬೇಕು ಸ್ವಲ್ಪ. ಆ ಸಣ್ಣ ಹುಡುಗರು ನಿಮ್ಮನ್ನು ತಿರ್ಕೊಂಡು ಕುಟ್ಟೇವೆ ಅಂದರೆ ಥೂ ಹೋಗು. ಹ್ಞೂ, ಸಣ್ಣ ಹುಡುಗರು ಕುಟ್ಟೇನು ಬತ್ತೀಯ? ಅಡಿಗೆ ನಿಮ್ಗೆ ಐದಾವ ನಿಮ್ಮಿಬ್ರಿಗೂ ಇನ್ನಾನ. ಓ, ಇವರಿಬ್ರು ಸೇರ್ಕೊಂಡವ್ರೆ. ಇವಳು ನೋಡಿರಿ, ಇವಳು ಎಲ್ಲಿಂದನೂ ಬಂದು, ಏಯ್ ನೋಡು ಜುಟ್ಟು, ತಡಿ ನಿನ್ನ ಜುಟ್ಟು ಕಟ್ ಮಾಡ್ಬಿಡ್ತೀನಿ. ಏನಿಲ್ಲ, ಹ್ಞೂ ನಾನು ನಿನ್ನ ಜುಟ್ಟು ಕಟ್ ಮಾಡ್ತೀನಿ, ನನ್ನ ಜುಟ್ಟು ಕಟ್ ಮಾಡಿರ್ ನೀನು, ನಿನ್ನ ಜುಟ್ಟು ಕಟ್ ಮಾಡ್ತೀನಿ. ಏ ಮತ್ತೆ ಆ ಸಣ್ಣ ಹುಡುಗರ್ ತಗ ಅನ್ನಿಸ್ಕೆ ಮಕ್ ನಾಸ್ಕೆ ಹೋಗಲ್ಲ, ಆ ಸಣ್ಣ ಹುಡುಗರ ಮೇಲೆ ಹೋಗ್ತೀಯ, ಥೂ ಹೋಗು. ಏ ನಿಮ್ಗೆ ಐದಾವ್ ತಡಿಗೆ ಮಾಡ್ತೀನಿ ತಡಿಗೆ. ಯಾಕಲ್ಲ ಹುಡಿ ಯಾಕ ಬಂದು ಗಲಾಟೆ ಮಾಡ್ತಾಳೆ? ಅವ್ನು ಬೀಳ್ಸಕ್ಕೆ ಅವ್ರು ನೆನ್ನೆ ಸಣ್ಣ ಒಯ್ದಿದ್ರಲ್ಲ, ಇವರಿಬ್ರು ಸೇರ್ಕೊಂಡು ಒಯ್ದು ಬಿಟ್ಟವ್ರೆ. ನನಗೆ ಗೊತ್ತಿಲ್ಲ ಇವರಿಬ್ರು ಒಯ್ದವ್ರೆ ಅಂತ, ಇವ್ರು ಹೇಳೇ ಇಲ್ಲ ನಂತಾಗೆ. ಏ ಸುಮ್ಕಿರು, ಸಣ್ಣ ಹುಡುಗರಾಗಿ ಮಾಡಿ ತೋರ್ಸಿರೆ ಮತ್ತಿ. ಹ್ಞೂ, ಮನ ಮರ್ಯಾದೆ ಇಲ್ದ ಗೊತ್ತಾಗೋದು. ಹ್ಞೂ, ಸಣ್ಣ ಹುಡುಗರು ಕೊಟ್ಟು ಹೋಗ್ಬಾರ್ದಪ್ಪ, ಇಂಥ ಮಾಡಬಾರ್ದಪ್ಪ ಅನ್ಬೇಕು. ಹ್ಞೂ, ಅರಸಾಗಲ್ಲ ಅವಕ್ಕೆ. ಹ್ಞೂ, ಅರಸಾಗಬೇಕು ಸುಮ್ಕಿರು. ಹ್ಞೂ, ಒಂದೀಟನ ನಮ್ಮ ಮನ್ಸಿನ ನಾಟಬೇಕು. ಹಂಗಾದ್ರೆ ಸಣ್ಣ ಹುಡುಗರು ಮಾಡಿರೇ ನಾಟ ಅದು. ಮತ್ತೆ ಸರಿಯಾಗಿ ಮಾಡ್ಯಾರ ಸುಮ್ಕಿರು ಆಗಬೇಕು. ಬೋಲ್ ಮ್ಯಾರ್ದೋಗಾರು. ಹ್ಞೂ, ಸರಿಯಾಗೆ ನೋವಾಗೈತಿ ಇವಾಗ. ಹ್ಞೂ, ಮೂಲೆ ಕುಕ್ಕಂಡಾಳು ಕುಕ್ಕಂಬ್ಲಿ. ಲೌಡೇರ್ಗೆ ಇನ್ನು ಮುದ್ದೆ ಸಿಗಬಾರ್ದು. ಹ್ಞೂ, ಮುದ್ದೆ ಸಿಗ್ದಲೇನೆ ಅಯ್ಯ ಅನ್ಬೇಕು. ಲೌಡೇರು ಮ್ಯಾರ್ದೋಗ್ಯವ್ರಿ. ಅಷ್ಟಿಷ್ಟಲ್ಲ ಒಬ್ರಿಗೆ ಅನ್ಯಾಯ ಮಾಡಿರೋದು ಲೌಡೇರ್. ಥೂ, ನಾನು ಕುಟ್ಟೆ ಆತಕಪ್ಪ ಜಗಳಕ್ಕೆ ಬಂದರು ಅಮ್ಮಂಗಾತು. ಹ್ಞೂ, ಈ ಹುಡುಗರು ಮಾಡ್ಯಾವ, ಸುಮ್ಮನಿರ್ರಿ ಅಂತ ಹೇಳಲಿಲ್ಲ ಮಣಿ ನಿಮಗೆ ಕಿರಾಂಟಿ. ಹಾಂ, ಅವ್ರಿಗೂ ಗೊತ್ತಾಗ್ಲಿ ಆ ನೋವೇನು ಅಂತ. ಪಾಪ ಏನು ಮಾಡಿದ್ರು ಹೇಳು? ಪುಚ್ಚು ಪಾಪ ಬಿದ್ದು ಹೆಂಗೆ ನೋವು ಮಾಡ್ಕೊಂಡ್ಲು ಕಾಲ. ಸುಮ್ಮನಿರು, ಅವ್ರಿಗೂ ಗೊತ್ತಾಗ್ಲಿ. ಹಾಂ, ಅವರು ಒಳ್ಳೆಯವರೆಲ್ಲ, ಜೋರಾಗಬೇಕು, ಜೋರಾಗಿದ್ರೇನೆ ಮತ್ತೆ. ಮತ್ತೆ ಹುಡುಗಿ ಹೇಳ್ತಿರೋದು ಸರಿಯಾಗೈತಿ. ಹಾಂ, ಭವ್ಯಮ್ಮ ಹೇಳ್ತಾ ಇರೋದು. ಇವಾಗ ಏನಿದ್ರು ಸ್ವಲ್ಪ ಜೋರಾಗಿದ್ದರೆ ಮಾತ್ರ ಸುಮ್ಕಿರು. ಹ್ಞೂ, ಎದುರಿಸ್ಬೇಕು, ಎದುರಿಸಿರೇ ನೀನು. ಹ್ಞೂ, ಇನ್ನೊಂದು ಪಟ ಅಂತ ಮಾಡಲ್ಲ, ನನಗೂ ಮಾಡ್ತಾರಪ್ಪ ಅಂಬೋದು ಅರಸಿರುತ್ತೆ. ಸಣ್ಣ ಹುಡುಗರು ತಗ ನಿಸ್ಕೊಂಡು ಸಣ್ಣ ಹುಡುಗರು ತಗಂತ ಸಣ್ಣ ಹುಡುಗರು ಕೊಟ್ಟ ಮೇಲೆ ಜಗಳಕ್ಕೆ ಹೋದ್ರೆ ಈಗ ಹಿಂಗೆ ಆಗೋದು. ಹ್ಞೂ, ಎರಡು ಹುಡುಗರು ಸೇರ್ಕೊಂಡು ಸರಿಯಾಗಿ ಅನ್ನೋದ್ರು ನೋಡು, ಒದ್ದಿಸ್ಕೊಂಡು ಸುಮ್ಮನೆ ಹೋದ್ಲು. ಪಾಪ ಸೌಭಾಗ್ಯನ ಹಿಡ್ಕೊಂಡು ಒಯ್ಯಕ್ಕೆ ಬಂದಿದ್ಲು. ಇವರಿಬ್ರು ಸೇರ್ಕೊಂಡು ಸರಿಯಾಗಿ ಕುಟ್ಟಿರು. ಹ್ಞೂ, ಸಣ್ಣ ಹುಡುಗರಾಗಿ ಮಾಡಿ ತೋರಿಸಿದ್ರೇನೆ ಅವರಿಗೆ ಹ್ಞೂ ಅರಸಾಗೋದು. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.